ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕುದೂರು ಹೋಬಳಿಯ ಗೊಲ್ಲಹಳ್ಳಿ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ರಾಜ್ಯಾಧ್ಯಕ್ಷ ದೇವರಾಜು ಗೌಡರವರು ಸ್ನೇಹಮಿಲನ ಕೂಟವನ್ನು ಏರ್ಪಡಿಸಿದರು. ಈ ಸ್ನೇಹಮಿಲನದ ಕೂಟದಲ್ಲಿ ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷ ಎಚ್.ಎನ್. ಅಶೋಕ್ ರವರು ಮಾತನಾಡುತ್ತಾ, ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪುರವರ ಹುಟ್ಟುಹಬ್ಬದಂದು ಈ ಸ್ನೇಹಮಿಲನ ಅರ್ಥಪೂರ್ಣವಾಗಿದೆ ಎಂದು ಕುವೆಂಪುರವರಿಗೆ ನುಡಿನಮನಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವರಾಜು ಗೌಡರವರ ಹಲವಾರು ಸ್ನೇಹಿತರುಗಳು ಭಾಗವಹಿಸಿದ್ದರು.
ಧರ್ಮಪ್ರಭು ಕೆಂಪೇಗೌಡರ ಸ್ಮಾರಕಗಳಿರುವ ಭೈರವನ ದುರ್ಗದ ತಪ್ಪಲಿನ ಗೊಲ್ಲಹಳ್ಳಿಯ ರೈತ ಮುಖಂಡ ದೇವರಾಜ್ ಗೌಡರ ಮನೆಯಲ್ಲಿ ಇವತ್ತು ಸ್ನೇಹ ಮಿಲನ ಇಟ್ಕೊಂಡಿದ್ದೀರಿ.
ಸರ್
ಈ ದಿನ ಜಗದ ಕವಿ, ಯುಗದ ಕವಿ, ರಸಋಷಿ, ರಾಷ್ಟ್ರಕವಿ, ಶ್ರೀಮದ್ ರಾಮಾಯಣದಂತಹ ದರ್ಶನವಂತಹ ಕೃತಿಯನ್ನು ಕೊಟ್ಟಂತ ರಾಷ್ಟ್ರಕವಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರ ಜನ್ಮದಿನವೂ ಹೌದು.
ಕುವೆಂಪುರವರ
ಇವರು ಸ್ನೇಹ ಮಿಲನ ಅಂತ ಇಟ್ಕೊಂಡಿದ್ದಾರೆ. ಬಹಳ ದೊಡ್ಡ ಅರ್ಥ ಸ್ನೇಹ ಮಿಲನಕ್ಕೆ. ಪುರಾಣಗಳಲ್ಲೆಲ್ಲ ತೆಗೆದುಕೊಂಡ್ರೆ ಕರ್ಣನನ್ನ, ದುರ್ಯೋಧನನನ್ನ, ಲವಕುಶರನ್ನ, ಇವರೆಲ್ಲ ದೊಡ್ಡ ದೊಡ್ಡ ಸ್ನೇಹ ಮಿಲನಕ್ಕೆ ಸಾಕ್ಷಿಯಾಗಿರ್ತಕ್ಕಂಥವ್ರು. ತಾವು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ಏನಂತ ಹೇಳಿ ಸರ್, ಇದೊಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ಅಂತ ನಾನಾದರೂ ಕೂಡ ಪ್ರಾಮಾಣಿಕವಾಗಿ ಭಾವಿಸ್ತೇನೆ. ಅದರೊಳಗೂ ಕೂಡ ಮಾಗಡಿ ತಾಲೂಕಿನ ಸಂಪೂರ್ಣ ಮಾಧ್ಯಮ ಸ್ನೇಹಿತರುಗಳು, ಜಾಸ್ತಿ ಮಾಧ್ಯಮ ಸ್ನೇಹಿತರುಗಳು, ಅದ್ರ ಜೊತೆಗೆ ನಮ್ಮ ಒಂದು ರೈತ ಸಂಘಟನೆಗಳ ಮುಖಂಡರುಗಳು ಎಲ್ಲ ಏನಿಲ್ಲ ಎಲ್ಲರೂ ಸೇರಿದಿರಿ. ನಿಜವಾಗ್ಲೂ ಕೂಡ ಇದೊಂಥರ ಸ್ನೇಹ ಮಿಲನ, ಬುದ್ಧಿವಂತಿಕೆಯ ಸ್ನೇಹ ಮಿಲನ, ಬುದ್ಧಿಜೀವಿಗಳ ಸ್ನೇಹ ಮಿಲನ ಅಂದ್ರೂ ಕೂಡ ಇದು ತಪ್ಪಾಗಲಾರದು. ಯಾಕೆಂದರೆ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ತೀಡಿ ಇಲ್ಲಿ ನಡೀತಕ್ಕಂಥ ಸರಿ ಕೆಲಸಗಳನ್ನು, ತಪ್ಪು ಕೆಲಸಗಳನ್ನು ಎರಡವನ್ನೂ ಕೂಡ ಹೊರ ಜಗತ್ತಿಗೆ ಪರಿಚಯ ಮಾಡೋದ್ರ ಮುಖಾಂತರ ಸಮಾಜದ ಓರೆ ಕೋರೆಗಳನ್ನು ತಿದ್ದತಕ್ಕಂಥ ಕೆಲಸದಲ್ಲಿರ್ತಕ್ಕಂಥ ಎಲ್ಲ ಮಾಗಡಿ ತಾಲೂಕಿನ ಎಲ್ಲ ಮಾಧ್ಯಮ ಸ್ನೇಹಿತರುಗಳು ಕೂಡ ಒಂದು ಕಡೆ ಸೇರ್ಕೊಂಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳು ಚಾಲ್ತಿಯಲ್ಲಿರ್ತಕ್ಕಂಥ ಪ್ರಸ್ತುತ ತಾಲೂಕಿನ ಸ್ಥಿತಿಗತಿಗಳ ಬಗ್ಗೆ ಇಲ್ಲಿ ಒಂದು ಚರ್ಚೆ, ಬಹಳ ಆರೋಗ್ಯಕರವಾದಂಥ ಚರ್ಚೆ ನಡೀತಕ್ಕಂಥ ತಾಣ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಈ ಸ್ನೇಹ ಮಿಲನದಲ್ಲಿ ನನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು, ತಾಲೂಕಿನ ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಅಣ್ಣ ತಮ್ಮಂದಿರು, ನಮ್ಮ ರೈತ ಮುಖಂಡರುಗಳು ಎಲ್ಲರೂ ಸೇರಿದ್ದೀರಿ. ತಾವು ಮುಖ್ಯವಾಗಿ ಮಾಧ್ಯಮ ಸ್ನೇಹಿತರು ಜಾಸ್ತಿ ಸೇರಿರ್ತಕ್ಕಂಥದ್ದು ಇಲ್ಲಿ ಈ ಸಭೆಗೆ ನನ್ನನ್ನು ಕೂಡ, ಸಭೆ ಅಂದರೆ ಸಭೆ ಅಲ್ಲ ಇದೆಲ್ಲ, ನಾವೆಲ್ಲರೂ ಪರಸ್ಪರ ಅಣ್ತಂದಿರು ಕುರಿತು ಮಾತಾಡ್ಕೊಳ್ತಕ್ಕಂಥ ಒಂದು ಚರ್ಚೆ ಇವತ್ತು. ಅದು ತಾವಾಗಲೇ ಸರಿಯಾದ ಸಮಯಕ್ಕೆ ಜ್ಞಾಪಕ ಮಾಡಿದಾಗೆ ವರಕವಿ, ಜಗದ ಕವಿ, ವರಕವಿ, ಜಾತ್ಯತೀತ ವ್ಯಕ್ತಿತ್ವಕ್ಕೆ ವಿಶ್ವಮಾನವ ವಿಚಾರದ ಧಾರೆಗೆ ಮುನ್ನಡೆಯನ್ನು ಬರೆದಂಥ ಕುವೆಂಪುರವರ ಜನ್ಮದಿನದಂದು ನಾವೆಲ್ಲ ಸೇರ್ಕೊಂಡಿರ್ತಕ್ಕಂಥದ್ದು. ಹಾಗೇನೆ ನೋಡಿ, ಇವತ್ತು ನಾನೇ ಮರ್ತಿದ್ದೆ ಕುವೆಂಪುರವರ ಒಂದು ಹುಟ್ಟುಹಬ್ಬ ಅನ್ನೋಂಥ ವಿಚಾರನ. ಇಂಥ ಸ್ನೇಹ ಮಿಲನ, ಇಂಥ ಎಲ್ಲ ವಿಚಾರಗಳನ್ನು ಒಬ್ಬನ ಬುದ್ಧಿವಂತಿಕೆ ಬೆಳಿಲಿಕ್ಕೆ ಅಥವಾ ಯಾವ ದೊಡ್ಡ ವಿಚಾರವಂತ ದೊಡ್ಡ ಕವಿ, ನಮ್ಮೆಲ್ಲರ ವರಕವಿ ದಾರಾ ಬೇಂದ್ರೆ ಅಂತ ದೊಡ್ಡ ವ್ಯಕ್ತಿತ್ವದ ಕವಿಯಿಂದ ಪುಟ್ಟಪ್ಪ ಸಾಮಾನ್ಯನಲ್ಲಪ್ಪ ವರಕವಿ ಅಂತಕ್ಕಂಥ ಬಿರುದಾಂಕಿತರಾದಂಥ ಕುವೆಂಪುರವರ ಜನ್ಮದಿನ. ಈ ಸಂದರ್ಭದಲ್ಲಿ ನಾವು ಕುಳಿತು ಒಂದು ಹತ್ತಾರು ಅವ್ರು ಬರೆದಂಥ ಏನು ಸಾಹಿತ್ಯ ಕೃಷಿ ಏನಿತ್ತು, ಅವರ ಸಾಹಿತ್ಯ ಕೃಷಿ, ಮಲೆಗಳಲ್ಲಿ ಮದುಮಗಳು, ಕುಪ್ಪಳ್ಳಿ ಸುತ್ತಮುತ್ತಲ ಪರಿಚಯವನ್ನು ಕೊಡ್ತಕ್ಕಂಥ ಕಾನೂರು ಹೆಗ್ಗಡತಿ, ರಾಮಾಯಣ ದರ್ಶನಂ, ಮಂತ್ರಮಾಂಗಲ್ಯ,
ಯಕ್ಷಗಂಗೋತ್ರಿ,
ಒಂದಲ್ಲ ಒಂದಲ್ಲ ಅದು ಎಷ್ಟು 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 ಕುವೆಂಪುರವರ ಸಾಹಿತ್ಯ ಕೃಷಿ ನೆನಪು ಮಾಡ್ಕೊಳ್ಳಿಕ್ಕೇನೆ ಗಂಟೆಗಳ ಗಟ್ಟಲೆ ಬೇಕಾಗಿರ್ತಕ್ಕಂಥದ್ದು.
ಏಕಲವ್ಯ,
ಅಂಥವೆಲ್ಲ ಇವತ್ತು ಒಂದ್ಸರ್ತಿ ಮೆಲ್ಕಾಕಿದ್ರು ಕೂಡ ಈ ಸ್ನೇಹ ಮಿಲನ ನಿಜವಾಗ್ಲೂ ಸಾರ್ಥಕವಾದಂಥ ಕೆಲಸಕ್ಕೆ ನಾವು ಸೇರಿದ್ದೀವಿ. ಆಗಾಗ ಇಂಥ ಸ್ನೇಹ ಮಿಲನಗಳಾಗಿ ತಾಲೂಕಿನ ಬುದ್ಧಿವಂತ ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥ, ಸಮಕಾಲೀನ ವಿಚಾರಗಳ ಬಗ್ಗೆ ಬೆಳಕನ್ನು ಚೆಲ್ತಕ್ಕಂಥ ಹೆಚ್ಚು ಇಂಥ ಗುಂಪುಗಳು ಇಲ್ಲಿಯ ಬುದ್ಧಿವಂತಿಕೆಯನ್ನು, ತಾಲೂಕಿನ ಪ್ರೌಢಿಮೆಯನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವತ್ತೂ ನಡೀತಾ ಇರಲಿ. ಸ್ನೇಹಿತ ಗೌಡ ಮಾಡಿರ್ತಕ್ಕಂಥ ಈ ಒಂದು ಪ್ರಯತ್ನ ಇದೊಂದು ಎಲ್ಲರಿಗೂ ಕೂಡ ಒಂದು ಮೇಲ್ಪಂಕ್ತಿಯಾಗಿರಲಿ. ಇಂಥ ಕಾರ್ಯಕ್ರಮಗಳಿಗೆ ಈತನೇ ಏನು ಹಚ್ಚಿರ್ತಕ್ಕಂಥ ಇವತ್ತಿನ ಈ ಒಂದು ಬೆಳಕು ತಾಲೂಕಿನೆಲ್ಲ ಮೂಲೆಯಲ್ಲೂ ಬೆಳಕನ್ನು ನೀಡಲಿ ಅಂತಕ್ಕಂಥ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಸರ್.
ರಾಗದ್ವೇಷಗಳು ಅಳಿದು ಸ್ನೇಹದ ರಸಬಳ್ಳಿ ಬೆಳೆಯಲಿ. ಭೂಮಿ ಪುತ್ರರು ಸಕಲ ಚರಾಚರ ಜೀವಿ ಜಂತುಗಳಿಗೆ ಅನ್ನ ನೀಡ್ತಕ್ಕಂಥ ರೈತ ಸಂಕುಲ ಮತ್ತು ಕಾರ್ಮಿಕರು, ಕೃಷಿಕರು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿದಂಥ ಕೆಂಪೇಗೌಡ ಆಸ್ಪತ್ರೆ ಅಧ್ಯಕ್ಷರು, BDCC bank ನಿರ್ದೇಶಕರು, ಯುವ ನೇತಾರರಾದಂಥ ಸನ್ಮಾನ್ಯ ಶ್ರೀ HN.
sir ನಮಸ್ತೆ.
Ashok sir ಅವರಿಗೆ ಎಲ್ಲರ ಪರವಾಗಿ ವಂದನೆ, ಅಭಿನಂದನೆ.
ಧನ್ಯವಾದ ಸರ್, thank you.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.